ಅವಾಗ ಯೋಗಿನಾದ ಆಗ ಏನ್ ಹೇಳಿದ್ರು ಸರ್ಜೋಡಿ ಕಲಾವಂತರು?
ಏನ್ ಹೇಳಿದ್ರಿವ?
ಭಂಡಾರ ಹೊಡೆದ
ಮಾಳಪ್ಪ
ಕಣ್ಣು ಕಳೆದ ಹಾವಿಗೆ ಹುಲಿ ಮರಿಗಳು ಕಾಪಾಡಿ ತಿತ್ತಾವತ್ ಹೇಳಿ.
ಹೌದು. ಹೌದು.
ಏ ಹೌದು, ಅವ್ರು ಹೇಳುದು ನೀ ಮನ್ಕೊಂಡಿತ್ತಮ್ಮ, ನಿನಗ್ ಗೊತ್ತಿಲ್ಲ. ಅವ್ರ ಕತಿ ಹೇಳುದೇ ಹೇಳತ್ತಿದೇವಿ ಈ ಸದ ನಾವು.
ಹಾ.
ಮಾಳಿಂಗರಾಯಿ ಏನ್ ಮಾಡ್ದ, ಅಮೋಘ ಸಿದ್ಧ ಏನ್ ಮಾಡ್ದ ಅನ್ನಂತದ್ ಇತಿಹಾಸ ಮಾತಾಡ್ಲತ್ತಿದೇವ್.
ಪವಾಡ ಹೇಳತ್ತಿದೇವು.
ಸರ್ಜೋಡಿ ಕಲಾವಂತರು ಏನ್ ಹೇಳಿದ್ರು ಮಾಸ್ತರ್ಗಳು?
ಏನ್ ಹೇಳಿದೆವು ಮಾಸ್ತರ್?
ಹುಲಿ ಹಾಲು ತರ್ಲಾಕ್ ಹೋದಾಕರ
ಹಾ, ಮಾಳಪ್ಪ.
ಮಾಳಪ್ಪ ಭಂಡಾರ ಹೊಡೆದ ಹಾವಿಗೆ ಕಣ್ಣು ಕಳದಾನ ಅತ್ತ ಸರ್ಜೋಡಿ ಕಲಾವಂತರು ಹೇಳ್ಯಾರ.
ಹೌದು. ಏ ಹೇಳ್ಯಾರ.
ಅಲ್ಲಿ ಮಾಳಪ್ಪ ಕಣ್ಣು ಕಳದಾನ, ಹೆಂಗ ಕಣ್ಣು ಕೊಟ್ಟ ಅಂತದ್ ವಿಸ್ತಾರ ಮಾಡಿ ಹೇಳ್ಬೇಕಾಗ್ಯದ.
ಇಲ್ಲಿ ಅಮೋಘ ಸಿದ್ಧ ಹೌದೇವ, ಹ್ಯಾಂಗ್ ಕೊಟ್ಟೆವ ಅಮೋಘ ಸಿದ್ಧ ಕಣ್ಣ?
ತಂದೆ ಸಣಿ ಮಾಡ್ಕೊತ ನಾಗರಬಾವಿಗೆ ಬಂದ. ನಾಗರಬಾವಿ ಮ್ಯಾಲ ಏಳು ಹೆಡಿ ಸೆರ್ಪಿತ್ತು.
ಹೌದಾ?
ಸೆರ್ಪಿಗೆ ಕಣ್ಣಿದ್ದಿದ್ದಿಲ್ಲ, ಬಾವಿಗೆ ಕಾವಲಕ್ಕ ಕೂತಿತ್ತು.
ಹೌದೇವ, ಹೌದು.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ತಾಯಿ ಹೇಳಿದಳು ಏನಂತ ಹೇಳಿ?
ಏನಂತ ಹೇಳಿದ್ರು?
ಹುಳ ಮುಟ್ಲ ಹೂವ ಕಪ್ಪಿ ಕನಕಾಲ್ ನೀರು ತಂದು ಸೇವಾ ಮಾಡುದೇ ಖರಿ ಆದ್ರ ನೀನು ಗುರು ಹೆಚ್ಚಿನವತ್ತೇಳಿ ಒಪ್ಕೋತೀನಿ ಅಂತ ಹೇಳಿದ್ರು.
ಅವಾಗ
ಅವಾಗ ತಂದಿ ಸೊಣಿ ಮಾಡ್ಕೊತ ನಾಗರ ಬಾವಿಗೆ ಬಂದ.
ಹೌದು.
ಹೆಗಲಿ ಮ್ಯಾಗಿನ ಬಿಂದಿಗೆ ಕೈ ಒಳಗೆ ಹಿಡ್ಕೊಂಡು ಬಾಯಿ ಒಳಗೆ ಇಳಿಬೇಕತ್ತಾನ.
ಹಾ, ತಲೆ ಹೊಡೆದು
ಶರ್ಪ ಅಡ್ಡಗಟ್ಟಕೊಂಡ ನಿಂತು. ಯೋಗಿನಾದ ಅಮೋಘ ಸಿದ್ದೇಶ್ವರ ಗಾಬರಿಯಾಗಿ ನಿಂತ.
ಹೌದೇವ, ಹೌದು. ಅವಾಗ
ಈ ಹಾವ ನನಗ ಸೈಡ್ ಕೊಡಲಾಗ್ಯದ, ನನಗ ದಾರಿ ಬಿಡಲಾಗ್ಯದ ಅಂದ್ರೆ ಇದಕ್ಕೊಂದ್ ಏನೋ ಕೊರಗದ ಅಂತ ಹೇಳಿ ಮನಸ್ಸಿನೊಳಗ ವಿಚಾರ ಮಾಡ್ಕೊಂಡು ಮನಸ್ಸಿನೊಳಗ ತಿಳ್ಕೊಂಡು ಕರುಣಿಸಿ ಕಣ್ಣು ಕೊಟ್ಟ.
ಹೌದು. ಹೌದಾ?
ಸಾಕ್ಷಾತ್ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಂದನಂತೆ ಶರಪ್ ಸೈಡ್ ಶರಣಾಗಿ ಸೈಡ್ ಕೂತು.
ಹೌದೇವ, ಹೌದು. ದಾರಿ ಬಿಡ್ತು ಶರಪ.
ಅಮೋಘ ಸಿದ್ಧ ಏನು ಮಾಡ್ದ?
ಏನ್ ಮಾಡ್ದ? ಕಣ್ಣು ಕೊಟ್ಟಾನ.
ಕರುಣಿಸಿ ಕಣ್ಣು ಕೊಟ್ಟ.
ಹೌದು.
ಸಾಕ್ಷಾತ್ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಂದನಂತ ಹೇಳಿ ಶರ್ಪ ಶರಣಾಗಿ ಸೈಡ್ ಕೂತು.
ಹೌದು, ಸೈ. ಹೌದು.
ಯೋಗಿನಾದ ಅಮೋಘ ಸಿದ್ದೇಶ್ವರ ಹೆಗಲ ಮ್ಯಾಗಿನ ಬಿಂದಿಗೆ ಕೈ ಒಳಗೆ ಹಿಡ್ಕೊಂಡು ಬಾಯಿ ಒಳಗೆ ಇಳಿದು ತರಿ ಹೊಡೆದು ನೀರ್ ತುಂಬಬೇಕಂತಾನ.
ಹೌದು. ಏ, ಏನಾತು ಕಪ್ಪಿ?
ನಾ ಹೇಳ್ತಾ ಕೇಳಿ, ನೀ ಯಾಕ ಅವಸರ ಮಾಡ್ಲತ್ತೀವಿ?
ಹಾ, ಹೋದೆವ.
ಹೇಳ್ತೀನಿ ಕೇಳ. ಬಿಂದಿಗೆ ಒಳಗ ನೀರು ತುಂಬುವಾಗ ಬಿದ್ದಾದ ಕಪ್ಪಿ ನೀರಿಗೆ ಬೈಲಿಗೆ ಆಶೀರ್ವಾದ ಮಾಡ್ಯಾನು ಜಕಣಾರಿಗೆ. ಬಿಂದಿಗೆ ಒಳಗ ನೀರು ತುಂಬುವಾಗ ಬಿದ್ದಾದ ಕಪ್ಪಿ ನೀರಿಗೆ ಬೈಲಿಗೆ ಆಶೀರ್ವಾದ ಮಾಡ್ಯಾನು ಜಕಣಾರಿಗೆ.
ಮತ್ತೊಂದು ಮಾತ ಮತ್ತೊಂದು ಮಾತ ಮರಳಿ ಕೆರನ ಹಾವು ಉಳಿಯಬೇಕ ತಂದೆ ಹೊರಗೆ ನನ್ನ ಪಾಲಿಗೆ ಪರಿ ಪರಿಯುತ್ತ ಬಿಟ್ಟು ಕೇಳಿ ಪಾಲಿಗೆ. ಮತ್ತೊಂದು ಮಾತ ಮತ್ತೊಂದು ಮಾತ ಮರಳಿ ಕೆರನ ಹಾವು ಉಳಿಯಬೇಕ ತಡೆ ಹೊರಗೆ ಜಯ ಗುರು ದೇವರ ಪಾಲಿಗೆ ಪರಿ ಪರಿಯುತ್ತ ಬಿಟ್ಟು ಕೇಳಿ ಪಾಲಿಗೆ. ಏನಾಯ್ತು ಬೀರು?
ಏನಂತೇವ ಮತ್ತೊಂದು ಮಾತ ನಾಗರ ಪಂಚಮಿ.
ದಮ್ಮ ಅದಕ್ಕಿಂತ ಮೊದಲು ನನಗ್ ತ್ರಾಸ ಆಲತ್ತದ.
ಯಾಕೆ
ಅಕ್ಕ ಬಹಳ ತೈತ್ ನಿಂತಾಳ, ಆಕಿ ತಳಕೊಂಡ್ರಲ್ಲಾಗ್ಯಾಳ. ಇಲ್ಲಿ ನಾನ್ ನಿಂತಿ ನನಗೆ ತ್ರಾಸ ಆಲತ್ತದ, ಅಕ್ಕಿಗೆ ತ್ರಾಸ ಆಲತ್ತದ ಅಂತ ನನಗ ಅರ್ಥ ಆಗ್ಯದ.
ಇಲ್ರಿ ಅಕ್ಕ ಎದಕ್ ನಿಂತಾಳ ಗೊತ್ತಿಲ್ಲ ನೀವು.
ಯಾಕೋ
ಅಕ್ಕ ಅಣ್ಣ ಹುಡ್ಕ್ಯಾಡತ್ತಾರ ಎಲ್ಲಿ ಕುಡಿದು ಮಲ್ಕೊಳಣ ಅಂತ ಹೇಳಿ.
ಇಲ್ಲ, ಹಂಗೇನಿಲ್ಲ. ಯೋಗಿನಾದ ಅಮೋಘ ಸಿದ್ದೇಶ್ವರ ಬಿಂದಿಗಿ ಹಿಡ್ಕೊಂಡು ಎಲ್ಲಿ ಇಳ್ದ?
ಎಲ್ಲಿದೇವ?
ಬಾಯಿ ಒಳಗಿಳ್ದ.
ಹೌದು.
ಬಾಯಿ ಒಳಗೆ ಇಳಿದು ತರಿ ಹೊಡೆದ ನೀರ್ ತುಂಬಬೇಕತ್ತನ.
ಅವಾಗ ಏನಾತು?
ಏನಾಯ್ತಲ್ಲಿ?
ಏನಾತವ?
ಜಾರಿ ಬಂದ ಕಪ್ಪಿ ನೀರಿಗೆ ಬಿತ್ತು.
ಹೌದು
ತಾಯಿ ಪಾರ್ವತಿ ಹೇಳಿದ ಮಾತು ಪಟ್ನೆ ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ನೆನಪಾಯ್ತು.
ಹೌದೇವ ಹೌದು. ಅವಾಗ ಏನ್ ಮಾಡಿದ ಅಮ್ಮ ಸೀತಾ?
ಏನ್ ಹೇಳಿದ ತಾಯಿ?
ತಾಯಿ ಏನ್ ಹೇಳಿದ್ರು? ಕಪ್ಪಿ ಕಲಕಲದ ಸೀತಾ ತಂದು ಗುರುವಿನ ಸೇವಾ ಮಾಡಂತ ಹೇಳಿದ್ರು.
ನನ್ನ ತಾಯರೇ, ಹುಳ ಮುಟ್ಲಾರ ಹೂವ ಕಪ್ಪಿ ಕನಕಾಲ ನೀರು ತಂದು ನಿನ್ನ ಗುರುವಿಂದ ಸೇವಾ ಮಾಡಿದ್ರೆ ನಿನ್ನ ಖರೆ ಜಗತ್ತನ ಗುರು ನಿನ್ನ ತಂದೆ ಒಪ್ಕೋತೀನಿ ಅಂತ ತಾಯಿ ಪಾರ್ವತಿ ಹೇಳ್ಯಾರ.
ಹೌದು
ಇಲ್ಲರೆ ನಾ ತರಿ ಹೊಡೆದ ನೀರು ತುಂಬಕ್ಕಾಗಿ ಜಾರಿ ಬಂದ ಕಪ್ಪಿ ನೀರಿಗೆ ಬಿತ್ತು. ನೀರು ಎಂಜಲದು.
ಹೌದು
ಈ ಎಂಜಲ ನೀರು ಒಯ್ದು ನನ್ನ ಗುರುವಿನ ಸೇವಾ ಮಾಡಿದನೆ ಅಂದ್ರ ನನ್ನ ತಾಯಿ ಮಾತಿಗೆ ಭ್ರಷ್ಟನಾತಿನ ಅಂತ ತಿಳ್ಕೊಂಡು ತುಂಬಿರುವಂತ ಬಿಂದಿಗೆ ಒಳಗಿನ ನೀರು ಹೊಳ್ಳಿ ಬಾಯಿ ಒಳಗ ಬರಿಕಿ ಬಾಯಿ ಒಳಗಿರುವಂತ ಜಕಣೇರ್ಗ ಆಶೀರ್ವಾದ ಮಾಡಿ ಬಾಯಿ ಮೇಲೆ ಬಂದ.
ಹೌದು. ಬರಕ್ಕೆ. ಹೌದು
ಅವಾಗ ಏನ ಹಾವಿಗೆ ಕಣ್ಣು ಕೊಟ್ಟು ಬಾಯಿ ಒಳಗಿಳಿದಿದ್ನಲ್ಲ, ಆ ಹಾವು ಅಲ್ಲೇ ಸರದ ಸೈಡ್ ಕೂತಿತ್ತು.
ಹೌದು ಹೌದವ ಹೌದು.
ಸರ್ವ ಸೈಡ್ ಕೂತಿತ್ತು. ಯೋಗಿನಾದ ಅಮೋಘ ಸಿದ್ದೇಶ್ವರ ಬಾಯಿ ಮೇಲೆ ಬಂದು ಬಳಕ ಮರಳಿ ಮತ್ತೊಂದು ಮಾತು ಕೇಳ್ತದ ಹಾವ.
ಏನಂತ ಕೇಳ್ತದ ಸರ್ಪ?
ಯೋಗಿನಾದ ಅಮೋಘ ಸಿದ್ದೇಶ್ವರ ಗುರುವೇ, ನನ್ನ ಕಣ್ಣು ಹೋಗಿ ನಾನು ಕಾಲು ಕೂತಿದ್ದೆ.
ಗುರುವೇ ಭಗವಂತ,
ಅಡವಿ ಅಂದ್ರೆ ಗೊತ್ತಿಲ್ಲ, ಮುಳ್ಳಂದ್ರ ಗೊತ್ತಿಲ್ಲ, ಕಲ್ಲಂದ್ರ ಗೊತ್ತಿಲ್ಲ, ಮನುಷ್ಯರಂದ್ರ ಗೊತ್ತಿಲ್ಲ. ನನಗ ಅಡವಿ ಅರಣ್ಯದಾಗ ನಾನು ಕೌಲಕ್ಕೆ ಕೂತಿದ್ದೆ.
ಹೌದು ಹೌದು ಹೌದು.
ನನಗ ಕರುಣಿಸಿ ಕಣ್ಣು ಕೊಟ್ಟು ಅಡವಿ ಅರಣ್ಯದಾಗ ಬಿಟ್ರೆ ನನ್ನ ಪರಿಸ್ಥಿತಿ ಏನು ಗುರುವೇ?
ಭಗವಂತ,
ನನಗೊಂದು ನಾಮ ಕೊಡು, ನನಗೊಂದು ಸೆಜ ಕೊಡು ಅಂತದು.
ಹೌದು, ಜಗತ್ತಿನೊಳಗೆ ನನಗೆ ಒಂದು ತ್ಯಾಗ ಕೊಡು ಮಗ ಸಿದ್ಧ ಅಂತಿತ್ತು.
ಹೆಂಗ ಕರುಣಿಸಿ ನನಗ ಕಣ್ಣು ಕೊಟ್ಟಿದಲ್ಲ, ಹಂಗ ಜಗತ್ತಿನಾಗ ನನಗೊಂದು ನಾಮ ಕೊಡು, ನನಗೊಂದು ಸ್ಯಾಜ ಕೊಡು ಅಂತೇಳಿ ಯೋಗಿನಾಥ ಅಮೋಘ ಸಿದ್ದೇಶ್ವರ್ಗ ಅಡ್ಡಗಟ್ಕೊಂಡು ನಿಂತು.
ಹೌದು ಹೌದು.
ಅವಾಗ ಯೋಗಿನಾಥ ಅಮೋಘ ಸಿದ್ದೇಶ್ವರ ಶರ್ಪಿಗೆ ಹೇಳ್ತಾನ, ನಿನಗ ಕರುಣಿಸಿ ಕಣ್ಣು ಕೊಟ್ಟು ಅಡವಿ ಅರಣ್ಯದಾಗ ಬಿಡಂಗಿಲ್ಲ, ನಿನಗೊಂದು ನಾಮ ಕೊಡ್ತೀನಿ, ನಿನಗೊಂದು ಸ್ಯಾಜ ಕೊಡ್ತೀನಿ ಅಂತ ಹೇಳ್ದ.
ಏನಂತ ಹೇಳ್ದೇವ? ಬಿಡೋದಿಲ್ಲ. ಹಾ, ಏನು ಕೊಟ್ಟೆವ ತ್ಯಾಗ?
ಅದು ಎಂತದ ಸ್ಯಾಜ ಕೊಟ್ಟ?
ಹೌದು.
ನಾಡಿಗೆ ದೊಡ್ಡದು ನಾಗರ ಪಂಚಮಿ, ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಏ ಹರೇ ಹರೇ.
ನಾಡಿ ಮೇಲೆ ಇರುವಂತ ಬಾಲ್ಯರೆಲ್ಲ ಬಂದು ತವರು ಮನಿ ಒಳಗ ಹಾಲೆರಿಬೇಕಂತೇಳಿ ಚಾಜ ಯಾರು ಮಾಡಿದ್ರು?
ಹಾ, ಹೇಗದ ನಮ್ಮ ಸಿದ್ಧ.
ಯೋಗಿನಾದ ಅಮೋಘ ಸಿದ್ದೇಶ್ವರ ಮಾಡಿ ಅದ್ರಾಗ ಎಡ್ಡಿಟ್ಟ.
ಹೌದು, ಏನಿಟ್ಟೇವ?
ಒಂದು ಗಂಡನ ಮನಿ ಒಳಗ ಹಾಲು ಎರಿಬೇಕು, ಒಂದು ತವ್ರ ಮನಿ ಒಳಗ ಹಾಲು ಎರಿಬೇಕು.
ಹೌದು, ಹೆಣ್ಮಕ್ಳು.
ಹಿಂಗ ಸ್ಯಾಜ ಮಾಡ್ದ.
ಹೌದು
ಅವಾಗ ಹಾವಿಗೂ ಒಂದು ಸ್ಯಾಜ ಸಿಕ್ತು, ಒಂದು ನಾಮ ಸಿಕ್ತು.
ಹೌದು.
ಕೂಡ್ದಂತ ದೈವಕ್ಕ ಕೈ ಮುಗಿದು ಕೇಳ್ಕೋದೇನಪ್ಪ ಅಂತಂದ್ರ, ಸಭಾ ಚಿಕ್ಕದಿದ್ರು ಬಹಳ ಚೊಕ್ಕಿದ್ದೀರಿ, ಎಲ್ಲರೂ ತಿಳಿದಂತವ್ರಿದ್ದೀರಿ, ಹಿರಿಯರಿದ್ದೀರಿ, ವಯಸ್ಸಿನಾಗ ನನಕ್ಕಿಂತ ದೊಡ್ಡವರಿದ್ದೀರಿ, ಅನುಭವಸ್ಥರಿದ್ದೀರಿ.
ಹೌದು. ಏ ಅದಾರ.
ನಿಮ್ಮ ಕೈ ಮುಗಿದು ನಿಮ್ಮ ಮನಿ ಮಗಳು ಒಂದು ಮಾತು ಕೇಳದದು.
ಏನ್ ಕೇಳಾರದ್ರಿ?
ಈ ಊರು ಬಿಟ್ಟು ಬ್ಯಾರೆ ಊರಿಗೆ ನೀವು ಯಾ ಹೆಣ್ಣು ಮಕ್ಕಳಿಗೆ ಮಾಡಿ ಕೊಟ್ಟು ಕಳಿಸಿದ್ರಪ್ಪ ಅಂತಂದ್ರ, ಅಕಸ್ಮಾತ್ ತಾಯಿ ತಂದಿ ತೀರಿ ಹೋಗಿದ್ರು, ಮಲತಾಯರೇ ಅಣ್ಣ ಅಣ್ಣನ ಹೆಂಡ್ತೇರೆ ಇದ್ರ, ಮನಿತನ ಬಂದಿರುವಂತ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಹಾಕಬೇಡ್ರಿ, ಬೆಳ್ಳಿ ಹಾಕಬೇಡ್ರಿ, ರೊಕ್ಕ ಕೊಡ್ಬೇಡ್ರಿ, ರೂಪಾಯಿ ಕೊಡ್ಬೇಡ್ರಿ, ಸೀರೆ ಉಡಿಸ್ಬೇಡ್ರಿ, ಜಂಪರ್ ಉಡಿಸ್ಬೇಡ್ರಿ, ಆಕಿಗೆ ಒಂದ್ ರೂಪಾಯಿ ಕೊಡ್ಬೇಡ್ರಿ.
ಹೌದು. ಇದ್ರ ಹೌದು. ಹೌದು ಹೌದು
ಮನಿತನ ಹೊಸ್ತಲ ಮುಂದೆ ಬಂದಿರುವಂತ ಹೆಣ್ಣು ಮಗಳಿಗೆ ಒಂದು ಚರಿಗೆ ನೀರು ಕೊಟ್ಟು ಹೊಸ್ತಲು ಒಳಗ್ ಕರೆದ್ರಪ್ಪ ಅಂತಂದ್ರ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತೀವ ಸಬದ ಕೈ ಎತ್ತಿ ಹೇಳಬಲ್ಲ ನಾನು.
ಹೌದು. ಆಹಾ. ಹೌದು ಹೌದು, ಕರೆಯದ ಮಾತ.
ಯಾಕೆ ಹೇಳ್ಬೇಕಾಗ್ಯದ ಬಿರು?
ಯಾಕೆ ಹೇಳೋರಂದ್ರೆ ಇದೇ ಮಾತ.
ರೊಕ್ಕ ರೂಪಾಯ ಏನೋ ಬೇಡ ಹೆಣ್ಣು ಮಗಳಿಗೆ, ಬರೇ ಒಂದು ಚರಿಗೆ ನೀರ್ ಕೊಟ್ಟು ಹೊಸ್ತಲು ಒಳಗ್ ಕರೆದ್ರಿ ಅಂದ್ರ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು ಹೌದು. ಹೌದು.
ಹೆಣ್ಣ ತವ್ರ ಮನೆಗೆ ಬತ್ತಂದ್ರ ಗಂಡನ ಮನಿ ಒಳಗ ವರ್ಣ ಮಾಡೋದು ಬಹಳ.
ಏನು ತೋರಣೆ ಮಾಡ್ತಾರೆ ಹೆಣ್ಮಕ್ಳು?
ತವ್ರ ಮನಿ ಒಳಗ ತಂಗುಡ್ ರೊಟ್ಟಿ ತಿಂದು ಹೋದ್ರು ಗಂಡನ ಮನಿ ಒಳಗ ವರ್ಣ ಹೆಂಗ ಮಾಡ್ತೇವಂದ್ರ, ನನ್ನ ಅಣ್ಣ ಅಣ್ಣನ ಹೆಂಡತಿ ನಾ ಹೋಗಟ್ಟೆಗೆ ಬಸ್ ಸ್ಟ್ಯಾಂಡ್ ಬಂದು ನಿಂತಿದ್ರು.
ಏನಂತ ಮಾಡ್ತೀರಿ? ಹೌದು.
ನನ್ನ ಅಣ್ಣನ ಹೆಂಡತಿ ನನ್ನ ಅತ್ತಿಗೆ ಎರಡನೇ ತಾಯಿ ಇದ್ದಂಗ ನನಗ ಹಾಲ ಹೋಳಿಗೆ ತುಪ್ಪ ಉಣಿಸಿ ನನಗ ಸೀರೆ ಉಡಿಸಿ ಬಳಿ ಉಡಿಸಿ ಜಂಪರ್ ಉಡಿಸಿ ಒಯ್ದು ನನ್ನ ಗಂಡನ ಮನಿತನ ಬಿಟ್ಟು ಬಂದ್ರ ನನ್ನ ಅಣ್ಣ ಅತ್ತಿಗೆ ಅಂತ ಹೇಳಿ ಎದಿಗೆ ಕೈ ಹಚ್ಕೊಂಡ್ ಹೇಳ್ತಾರೆ.
ಆಹಾ. ಒಣಸಿ.
ಯಾರು?
ಹಾ, ಹೆಣ್ಮಕ್ಳು ಗಂಡನ ಮನ್ಯಾಗ ಹೇಳ್ತಾರ.
ಗಂಡನ ಮನಿ ಒಳಗೆ ಇದ್ರು ನನ್ನ ತವ್ರ ಮನಿ ಬೆಲೆ ಹಂದ್ರೆ ಏರ್ಲಿ ಅಂತ ಯಾರತ್ತಾರ?
ಇದು ಹೆಣ್ಮಕ್ಳು ಮಾತ್ರ.
ಯಾರತ್ತಾರ?
ಹೆಣ್ಮಕ್ಳು ಹೆಣ್ಮಕ್ಳು.
ನಾವೇ ಅನ್ನೋರು. ನಿಮ್ ಹೆಂಡ್ರ ಅತ್ತಾರೇನು?
ಹೌದು ಹೌದು. ಏ ಅನ್ನೋದಿಲ್ಲ ನಾವ್.
ಏನತ್ತಾರ ನಿಮ್ ಹೆಂಡ್ರು?
ಅವ್ರು ಬೇರೆ ಇರ್ತಾರೆ ಅವ.
ಏನತ್ತಾರ? ರೊಕ್ಕ ತಂದ್ಕೊಡು
ಅವ್ರ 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 ತವ್ರ ಮನೆಗೆ ಹೋಗತ್ತಾರ.
ಆ ಕಡೆ ಹೊಗಳತ್ತಾರ.
ಹಾ, ನಮಗೇನತ್ತಾರ?
ನಿನಗೇನತ್ತಾರ?
ಬರೋಣ ರೊಕ್ಕ ನಾವ್ ಅತ್ತಾರ ಪಗಾರ.
ರೊಕ್ಕ ಕೊಡು ಅತ್ತಾರ.
ಹೌದು. ಇಲ್ಲಾಂದ್ರೆ ಮನಿ ಜಾವತ್ತಾರ.
ಒಟ್ ರೊಕ್ಕ ಕೊಟ್ರ ನಿನಗ ಊಟ ಹಾಕ್ತಾರ, ರೊಕ್ಕ ಕೊಡ್ಲಿಕ್ಕಂದ್ರ ಒದ್ ಹೊರಗ್ ಹಾಕ್ತಾರ.
ಊಟ ನನ್ ನಂದ್ ಅಟ್ಟೆ ಇಲ್ಲವ.
ಹಾ,
ನಮ್ಮ ಡ್ರೈವರ್ ಕೋಜಾ ಡ್ರೈವರ್ ಅಂದು ಐತಿ.
ಏನಂತ ಹೇಳಿ ಐತಿ?
ಅದ್ ಮನಿಗ್ ಹೋಗೋಣ ಹೆಂಡ್ರು ರೊಕ್ಕ ಕೇಳಿಕಂದ್ರ ಕೊಡ್ಲಿಕ್ಕಂದ್ರ ಇವ್ನು ಹೊರಗೆ ಹಾಕ್ತಾರ.
ಏನಂತ ಹೇಳಿ
ರೊಕ್ಕ ಕೊಟ್ರ ಅಂದರಾವು, ಇಲ್ಲಾಂದ್ರ ಬಾಹಿರ್ ಜಾವು.
ಹಾರ ತೆಗೀರಿ ಗೌಡ್ರ.
ಹೆಚ್ಚಿಕ್ ಏ ನಾ ಏನ್ ಕೇಳತ್ತೀನಿ,
ಹೋರಿ. ಇಲ್ಲ, ಮರ್ತೇ ಬಿಟ್ಟೆ ಹೇಳ್ರಿ ಅದು.
ನಿನ್ನ ತವ್ರ ಮನಿ ಒಳಗ ನಾ ಬಂದನೆಪ್ಪ ಅಂತಂದ್ರ ನನ್ನ ತವ್ರ ಮನಿ ಬೆಳೆ ಹಂದ್ರ ಏರ್ಲಿ ಅಂತ ಹೇಳಿ ಹರಕಿ ಕೊಡ್ತೀನಿ.
ಹೌದು, ಹೆಣ್ಮಕ್ಳು.
ಆವಾಗ ನಿನ್ನ ಹೆಂಡತಿ ಏನಂತಾಳ? ಪಗಾರ ಕೊಟ್ರ
ಹಾ, ಅಟ್ಟೆ ಕೂಳ ಹಾಕ್ತಾಳ.
ಇಲ್ಲಿಕಂದ್ರ
ಎಲ್ಲ ಅಂದ್ರ ಅಂದರ ಅವತಾಳ, ಇಲ್ಲಾಂದ್ರ ಜಾವತಾಳ ಮನಿ ಕಡೆ.
ಒದ್ದು ಹೊರಗ್ ಹಾಕ್ತಾಳ.
ಹೌದು.
ಅದು ಬಿಸಿ ರೊಟ್ಟಿ ಅಂತೂ ಕೊಡಂಗಿಲ್ಲ.
ಏ ಕುಡುದಿಲ್ಲ.
ಅವಾಗ ನೀ ಏನ್ ಮಾಡ್ತಿ?
ನಾವೇನ್ ಮಾಡುದೇವ, ನಿಮ್ ಕಡೆ ಬರ್ಬೇಕಾಗ್ತದ ಹೆಣ್ಮಕ್ಳ ಕಡೆ.
ಅಕ್ಕನ ಕಡೆ ಬರ್ಬೇಕಾಗ್ತದಿಲ್ಲ.
ಹೌದು.
ಅದಕ್ಕೆ ನೋಡ, ತಮ್ಮನ ಮ್ಯಾಲ ಮಾಯ ಹೆಚ್ಚಾಗಿ ಇವತ್ತು ತವ್ರ ಮನಿ ಮ್ಯಾಲ ಬಂದಿನಪ್ಪ ಅಂತಂದ್ರ ನನ್ನ ತಾಯಿ ತಂದೆ ಮ್ಯಾಲ ಹಾಡು ನೆನಪಾಗಿ ಹೆಂಗದ
ಹಾ, ಹೆಂಗೆವ ಹಾಡ ಹೋಲಿ.
ಕೇಳು.
ಹಾ.
ಹವಳ ಬಾಣದ ಗೋಧಿ ಹಾಡೋಡಿ ಬೀಸೇನ, ಹವಳ ಬಾಣದ ಗೋಧಿ ಹಾಡೋಡಿ ಬೀಸೇನ.
ಬೀಜಕ ಇಟ್ಟೇನೆ ಬಿಳಿಜಾಳ ನನ್ನ ತಮ್ಮ, ಬೀಜಕ ಇಟ್ಟೇನೆ ಬಿಳಿಜಾಳ ನನ್ನ ತಮ್ಮ. ನಿನಗಾಗಿ ಇಟ್ಟೇನು ನನ್ನ ಮಗ, ನಿನಗಾಗಿ ಇಟ್ಟೇನು ನನ್ನ ಮಗ. ಏನ್ ಹಾಡ್ಲತ್ತಿದಿ ನಾಡಗೌಡ?
ಈಗ ಗೌಡ ಏನ್ ಹಾಡತ್ತ ಅಂದ್ರೆ ನಮಗ ತಿಳಿಯವಲ್ದು ಇದು.
ಅವ್ರ ಮಗಳು ನಿಮಗಾಗಿ ಇಟ್ಟರ ಅಂತ ಆಡ್ದವ.
ಹಾ, ನಿಮ್ಮ ಮಗಳು ನನಗಾಗಿಟ್ರಿ ಅಂತ ಹಾಡಿದ್ರಿ.
ನಿನಗಾಗಿ ಇಟ್ಟಿನಿ ನನ್ನ ಮಗಳ.
ಹೌ- ಹೌದು ಹೌದು.
ನೋಡು, ಅಣ್ಣಗೆ ಸಿಟ್ಟು ಬರ್ಲಕತ್ತದ.
ಏನಂದ್ರಿ, ಎಲ್ಲ ಪಾರ್ಗಳು ಸಣ್ಣವ್ರಿಗೆ ಕೊಟ್ರ ನಮ್ಗೆ ಏನ್ ಕೊಡ್ತಾರ ಗಾಬರಿ ಅವ್ರು.
ಹಾ, ಅವ ಗಾಬ್ರೆ ಕದ್ ಕದ್ ಹಾಡ್ಲಕತ್ತಾನ.
ಹೌದು.
ಹೆಂಗ ಹೆಣ್ಣು ಮಕ್ಳು ತವ್ರ ಮೇಲೆ ವರ್ಣ ಮಾಡ್ಯಾರಪ್ಪ ಅಂತಂದ್ರ, ಬೀಜಕ ಇಟ್ಟಿನಿ ಬಿಳಿ ಜಾಳ ನನ್ನ ತಮ್ಮ, ನಿನಗಾಗಿ ಇಟ್ಟಿನಿ ನನ್ನ ಮಗಳ.
ಹೆಂಗ್ ಮಾಡ್ಯಾರಿವ? ನನ್ನ ತಮ್ಮ, ನನ್ನ ಮಗಳು, ನನ್ನ ಮಗಳು.
ಯಾಕಂದ್ರು ಹೆಣ್ಣು ಕೊಟ್ರೆ ತವ್ರ ಮನಿ ಸಂಬಂಧ ಉಳಿತದ, ಅಣ್ಣ ತಂಗಿ ಅನುಬಂಧ ಉಳಿತದ ಅಂತ ಹೇಳಿ ಅಕ್ಕ ತಮ್ಮಗ ವರ್ಣ ಮಾಡಿ ಹೇಳ್ತಾಳ.
ಯಾಕ್ರಿ? ಹೌದು. ಹೌದು ಹೌದು. ಹೌದು ಹೌದು.
ಅದಕ್ಕ ನಾಡಗೌಡ ಮಾತಾಡ್ಲಾರ್ದೆ ನಿನ್ನ ಕೈಯಾಗ ಕೊಡ್ಲತ್ತ, ನೀ ಏನ್ ಸಿಟ್ಟಿಗೆ ಬರ್ಬೇಡ ತಮ್ಮ, ನಿನ್ನ ಮ್ಯಾಲ ಕೇಳ.
ಹಾ, ಹೌದು.
ಅಣ್ಣನ ಆರತ ತಮ್ಮನ ಮೂರತ, ಅಣ್ಣನ ಆರತ ತಮ್ಮನ ಮೂರತ.
ಅವಾಗಿನ ಕಾಲ ಒಳಗ. ಈಗೆಲ್ಲ ಮೊಬೈಲ್ಗಳು ಬಂದಾವ.
ಹೌದು ಹೌದು.
ಈಗ ಐದು ನಿಮಿಷನಾಗ ಅಲ್ಲ, ಒಂದೇ ನಿಮಿಷನಾಗ ಫೋನ್ ಹಚ್ಚಿ ಮಗಳು ಕೂಡ ಹಲೋ ಅನ್ಬಹುದು, ಮಗಳು ಹೆಂಗ ಅದಾಳ ಅಂತ ಕಂಡಾರ್ಲೆ ನೋಡ್ಬೋದು.
ಏ ನೋಡ್ಬೋದು, ವಿಡಿಯೋ ವಿಡಿಯೋ ಕಾಲ್ ಮಾಡ್ಲಾಗ ಬರ್ತಾವ ಈಗ.
ನೋಡ್ಬೋದು.
ಹೌದು.
ಈಗ ಹಂಗಲ್ಲ, ಆಗಿನ ಕಾಲ ಒಳಗ ತಾಯಿದೇರ ಬೀಸಕಲ್ಲಿನ ಒಳಗ ಜ್ವಾಳ ಬೀಸ್ಕೊತ ಹಿಂಗ ಹಾಡ ಹಾಡ್ತಿದ್ರತ್ತ.
ಹೌದು ಹೌದು, ತವ್ರ ಮನಿ ದಾರಿ ಅಣ್ಣ ಬರ್ತಾನೇನಂತೇಳಿ ಒಬ್ಬರೇ ಹೆತ್ತಿ ನೋಡ್ತೀರಿ ಮ್ಯಾಗಿ ಏರಿ.
ಅಣ್ಣ ಬರ್ತಾನ, ಹಬ್ಬ ಸನಿ ಬತ್ತಂದ್ರ ನನ್ನ ಅಣ್ಣರೇ ಅಪ್ಪರೇ ಬರ್ತಾರ ಅಂತ ಹೇಳಿ ಮ್ಯಾಳಿಗಿ ಏರಿ ಹುಬ್ಬಿಗೆ.
ಹೌದು ಒಬ್ಬ.